ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ರೆ ಎಲ್ಲರಿಗೂ thank you. ಹಾಗೆ ಹೊಸದಾಗಿ ಯಾರ್ಯಾರು ಚಾನಲ್ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಾವು ಇವತ್ತು ಮಲೆನಾಡು ಶೇಂಗಾ ತಂಬುಳಿ ಅಥವಾ ಹಾಗೆ ನಾವು ಕರೆಯೋದು ತಂಬುಳಿ ಅಂತ, ಸೊ ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ಅದಕ್ಕೆ ತುರಿದಿಟ್ಟಿರ್ ಇಟ್ಕೊಂಡಿರುವಂತಹ ಕೊಬ್ಬರಿ, ಹಾಗೆ ಹುರಿದಿಟ್ಕೊಂಡಿರೋ ಶೇಂಗಾ, ಕೊತ್ತಂಬರಿ ಕಾಳು, ಹಾಗೆ ಜೀರಿಗೆ ಒನ್ ಟೇಬಲ್ ಸ್ಪೂನ್ ಅದು, ಹಾಗೆ ಕರಿಬೇವು, ಬೆಳ್ಳುಳ್ಳಿ, ಅಚ್ಚ ಖಾರದ ಪುಡಿ, ನೆನೆಸಿಟ್ಕೊಂಡಿರೋಂಥ ಹುಳಿ, ಹಾಗೆ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಅದಕ್ಕೆ ಸೊ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಸೊ ಇವಾಗ ಒಂದು ಮಿಕ್ಸಿ ಜಾರಿಗೆ ತುರಿದಿಟ್ಕೊಂಡಿರುವಂತಹ ಕೊಬ್ಬರಿ, ಒಂದು ಕಪ್ ಕೊಬ್ಬರಿ ಕೊಬ್ಬರಿ ತೊಗೊಂಡಿದ್ದೀನಿ. ಸೊ ಕೊಬ್ಬರಿ ಅದಕ್ಕೆ ಹುರಿದಿಟ್ಕೊಂಡ ಶೇಂಗಾ ಹುರಿಲೇಬೇಕು. ಸೊ ಹುರಿದಿಟ್ಕೊಂಡಿರುವಂತಹ ಶೇಂಗಾ ನಾನು ಕಾಲು ಕಪ್ ಅಷ್ಟು ತೊಗೊಂಡಿದ್ದೀನಿ. ಸೊ ಅದಕ್ಕೆ ಕರಿಬೇವು ಒಂದೆರಡು ಹೆಸರು ಕರಿಬೇವು ತೊಗೊಂಡಿದ್ದೀನಿ. ಹಾಗೆ ಒಂದು ಏಳೆಂಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಕೊತ್ತಂಬರಿ ಕಾಳು, ಹಾಗೆ ಒಂದು ಅರ್ಧ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಅಚ್ಚ ಖಾರದ ಪುಡಿ, ಅರಿಶಿನ ಹಾಕ್ಕೊಳ್ಬೋದು ಗೈಸ್, ನಿಮ್ಮ ಇಷ್ಟ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಇಲ್ಲೇ ಹಾಕ್ಕೊಳ್ತೀನಿ. ಆಮೇಲೆ ಲಾಸ್ಟಿಗೆ ಸಾರು ರೆಡಿ ಆದಮೇಲೆ ಅದಕ್ಕೂ ಹಾಕ್ಕೊಳ್ತೀನಿ. ಸೊ ಇದನ್ನು ಮಿಕ್ಸಿ ಮಾಡ್ಕೊಂಬಿಟ್ಟು, ಸೊ ಇವಾಗ ಒಂದು ಪಾತ್ರೆಗೆ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಬಿಟ್ಟು, ಇದಾದ ನಂತರ ಅದಕ್ಕೆ ಸಾಸಿವೆ ಹಾಗೆ ಕರಿಬೇವು ಹಾಕಿಬಿಟ್ಟು, ಸೊ ಇದಕ್ಕೆ ಇವಾಗ ನಾನು ನೆನೆಸಿಟ್ಕೊಂಡಿರುವಂತಹ ಹುಳಿನ ಹಾಕ್ತೀನಿ. ಈ ಸ್ಪೂನ್ ಲೆಕ್ಕದಲ್ಲಿ ಹೇಳಬೇಕಂದ್ರೆ ಒಂದು ನಾಲ್ಕೈದು ಸ್ಪೂನು ಟೇಬಲ್ ನಾಲ್ಕೈದು ಟೇಬಲ್ ಸ್ಪೂನು ಹುಳಿ ಹಾಕ್ಕೊಳ್ತಿದ್ದೀನಿ. ಅದಕ್ಕೆ ಒಂದು ಮೂರು ನಾಲ್ಕು ಹಿಡಿಯಷ್ಟು ಬೆಲ್ಲ, ಅಂದರೆ ಬೆಲ್ಲ ಜಾಸ್ತಿನೇ ಹಾಕೋದು. ಈ ಸಾಂಬಾರು ಸ್ವೀಟ್ ಆದ್ರೇ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಬೆಲ್ಲ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಿದ್ದೀನಿ. ಸೊ ಇವಾಗ ನೋಡಿ, ರುಬ್ಬಿಟ್ಕೊಂಡಿರೋಂಥ ಮಸಾಲಾನ ಇವಾಗ ಈ ಒಗ್ಗರಣೆಗೆ ಹಾಕ್ಕೊಳ್ತಿದ್ದೀನಿ ನಾನು. ನೋಡಿ ಹೇಗೆ ಕಾಣಿಸ್ತಿದೆ ಅಂತ ಇವಾಗ. ಸೊ ಇದನ್ನು ಯಾವುದು ಬೇಯಿಸ್ಕೋಬೇಕಾಗಿಲ್ಲ, ಹಾಗೆ ತಕ್ಷಣ ಕ್ವಿಕ್ಕಾಗಿ ರೆಡಿ ಮಾಡಿರುವಂತಹ ಸಾಂಬಾರಿದು. ಇದು ಮಲೆನಾಡು ಸೈಡ್ ತುಂಬ ಫೇಮಸ್ಸು, ನೀವು ಮಾಡ್ತೀರಾ ಅಂತ ಇದನ್ನು ಕ್ವಿಕ್ಕಾಗಿ ಅರ್ಜೆಂಟಾಗಿ ಆರಾಮ್ ಮಾಡ್ಬೋದು. ಹಾಗೆ ಇದನ್ನು ಯಾವುದೇ ರೀತಿ ಬೇಯಿಸ್ಕೊಳ್ಬೇಕು ಅನ್ನೋ ಆಪ್ಷನ್ ಇರಲ್ಲ. ಸೊ ಈಸಿಯಾಗಿ ಮಾಡ್ಕೊಳ್ಬೇ ಮಾಡ್ಕೊಳ್ಬೋದು. ಇದು ಊಟ ಮಾಡುವಾಗ ಹಸಿ ಈರುಳ್ಳಿನ ಹಾಗೆ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ರೈಸ್ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಗೈಸ್. ಒಮ್ಮೆ ಟ್ರೈ ಮಾಡಿ, ಪ್ಲೀಸ್ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. So ನಿನ್ನೆ ಹೀರೆಕಾಯಿ ತೊವ್ವೆ ಮಾಡೋದನ್ನ ತೋರಿಸ್ಕೊಟ್ಟಿದ್ದೀನಿ. ಪ್ಲೀಸ್ ಎಲ್ಲರೂ ಹೋಗಿ ನೋಡ್ಕೊಂಬನ್ನಿ ಹೇಗಾಗಿದೆ. ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.